ಮೈತ್ರಿ ಮುಂದುವರಿಯುತ್ತಾ ಅಥವಾ ಈ ಟೆಸ್ಟಿಂಗ್ ಪೀರಿಯಡ್ ಅಲ್ಲಿ ಅದ್ಭುತವಾಗಿ ಏಕಾಂಗಿಯಾಗಿ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮೊಂದಿಗೆ ಅತಿಥಿಗಳಿದ್ದಾರೆ. ಅವ್ರನ್ನ welcome ಮಾಡೋಣ. ನಮ್ಮೊಂದಿಗಿದ್ದಾರೆ ಬಿಜೆಪಿಯ ವಕ್ತಾರರಾದಂಥ ಅಶ್ವಿನಿ ಶಂಕರ್ ಅವರು. ಮೇಡಮ್, ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಕಾಂಗ್ರೆಸ್ ವಕ್ತಾರರಾದಂತಹ ರಘು ದೊಡ್ಡೇರಿ ಅವರಿದ್ದಾರೆ. ಸರ್, ತಮಗೂ ಸ್ವಾಗತ. ಇನ್ನು JDS ವಕ್ತಾರರಾದಂಥ ಅಶ್ವಿನ್ ಅವರು ಜಾಯ್ನ್ ಆಗಿದ್ದಾರೆ.
ನಮಸ್ಕಾರ.
ಅಶ್ವಿನ್ ಅವರೇ, ತಮಗೂ ಕೂಡ ಸ್ವಾಗತ.
ನಾವು
ಮೊದಲನೇದಾಗಿ ಮೇಡಮ್, R Ashok ಅವರು ಹೇಳ್ತಾರೆ, ನಾವಿಬ್ರು ಮೈತ್ರಿಯಾಗಿ ಹೋದ್ರೆ 170 ಸೀಟ್ಗಳನ್ನು ಮುಂದಿನ ಚುನಾವಣೆಯಲ್ಲಿ ಗಳಿಸ್ತೀವಿ ಅಂತ. ಯಾರು? ವಿಪಕ್ಷ ನಾಯಕರು. ಇನ್ನೊಂದು ಕಡೆ ಪಕ್ಷದ ರಾಜ್ಯಾಧ್ಯಕ್ಷರು ಹೇಳ್ತಾರೆ, ನಾವು ಏಕಾಂಗಿಯಾಗಿ ಸ್ವಂತ ಬಲದಿಂದ ಬಹುಮತದಿಂದ ಅಧಿಕಾರ ಸ್ಥಾಪನೆ ಮಾಡಬೇಕು ಅಂತ. ಈ ಎರಡು ಹೇಳಿಕೆಗಳು ಒಂದ್ ಸ್ವಲ್ಪ ವೈರುಧ್ಯವಾಗಿವೆ.
ಎರಡೂ ಸ್ಟೇಟ್ಮೆಂಟ್ಸ್ ಏನು ಹೇಳಿದ್ದಾರೆ ತುಂಬಾ ಕ್ಲಿಯರ್ ಆಗಿದೆ, ಯಾವುದೇ ರೀತಿ ಗೊಂದಲನೇ ಇಲ್ಲ. ನೀವು ಯಾಕೆ ಗೊಂದಲ ಮಾಡ್ಕೊಂಡಿದ್ದೀರಿ ಅರ್ಥ ಆಗ್ತಿಲ್ಲ.
ಹೌದೌದೌದು.
ಮೊದಲನೇದಾಗಿ ಅಪೋಸಿಷನ್ ಪಾರ್ಟಿ ಲೀಡರ್ ಆಗಿ ನಮ್ಮ ಅಶೋಕ್ ಸರ್ ಏನು ಹೇಳಿದ್ದಾರೆ, ನಾವು ಒಟ್ಟಾಗಿ 170 ಸ್ಥಾನಗಳನ್ನ ಗೆಲ್ತೇವೆ ಅಂತ ಹೇಳಿದ್ದಾರೆ. ಒಬ್ಬ ರಾಜ್ಯಾಧ್ಯಕ್ಷರಾಗಿ ಬಿಜೆಪಿ ಆ 170ರಲ್ಲಿ ಬಿಜೆಪಿ ಎಷ್ಟು ಸ್ಥಾನಗಳನ್ನ ಪಡ್ಕೊಳ್ಳುತ್ತೆ ಅನ್ನೋದನ್ನ ನಮ್ಮ ಸಂಘಟನಾತ್ಮಕವಾಗಿ ನಮ್ಮ ರಾಜ್ಯದ ಅಧ್ಯಕ್ಷರು, ಪಕ್ಷದ ಅಧ್ಯಕ್ಷರಾದಂತಹ ವಿಜಯೇಂದ್ರ ಅಣ್ಣ ಅವರು ಹೇಳಿದ್ದಾರೆ, 130ರಿಂದ 140 ನಾವು ಬಂದೇ ಬರ್ತೇವೆ ಅಂತ. ಸೊ ಮಿಕ್ಕಿದ್ದು ನಮ್ದೇನಿದೆ 170ರಲ್ಲಿ, ಹೌದು ಹೇಳಿದ್ದಾರೆ.
ಹೇಳಿದ್ರ ಅವ್ರ ನಂಬರ್ಸ್ ಹೇಳಿದ್ರ
ಸೊ ಅದ್ರಲ್ಲಿ ಕ್ಲಾರಿಟಿ ಇದೆ, ನೀಟಾಗಿ ಹೇಳ್ತಾ ಇದ್ದಾರೆ.
130ರಿಂದ 140 ಅಂತ.
ಹೌದು, ಇನ್ನೊಂದ್ಸರಿ ಪ್ಲೇ ಮಾಡಿ.
ಹೌದಾ?
ಹೌದು. ಸೊ ಹಾಗಾಗಿ
ಸೊ ನಮ್ಗೆ ಗೊಂದಲ clear. Thank you very much, thanks a lot.
ಒಟ್ಟಾರೆಯಾಗಿ 170 ಕ್ಷೇತ್ರಗಳನ್ನ ನಾವು ಗೆದ್ದೇ ಗೆಲ್ತೇವೆ ಅಂತ.
ನಿಜವಾಗ್ಲು ಹೌದೌದು.
ನಾವು ನೋಡಿ NDA ಆಗಿ ನಾವು ಗೆದ್ದೇ ಗೆಲ್ತೇವೆ 170 ಕ್ಷೇತ್ರಗಳು ಅಂತ Ashok sir ಹೇಳಿರೋದು.
ಅಲ್ಲ, thank you madam, Ashwini madam, thank you very much.
So there's a lot of clarity here.
ಯಾಕಂದ್ರೆ ನೀವು ನಮ್ಮ ಗೊಂದಲನ ನಿವಾರಿಸಿದ್ದೀರಿ.
Yes.
ಯಾಕಂದ್ರೆ ನಾವು ತುಂಬಾ ಕನ್ಫ್ಯೂಷನ್ ಅಲ್ಲಿ ಇದ್ವಿ, ನಮಗೂ ಕೂಡ ಸರಿಯಾದ ಲೆಕ್ಕಾಚಾರ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಆ ಲೆಕ್ಕಾಚಾರವನ್ನ ನೀವು ಬಗೆಹರಿಸಿದ್ರಿ. Thanks a lot Ashwin ಅವರೇ. 170ರಲ್ಲಿ 140 ಕಳೆದ್ರೆ ಉಳಿಯೋದು 30. ಅಂದ್ರೆ ಅಶೋಕ್ ಅವ್ರು ಹೇಳ್ತಿರೋದು ನೀವು ಬರೀ 30 ಅಂತ. ಮೇಡಮ್ ಪ್ರಕಾರ, ನನ್ನ ಪ್ರಕಾರಪ್ಪ, ನಾವು ಆ ಥರ ಯೋಚನೆ ಮಾಡಿರಲಿಲ್ಲ. ನಾವು ಅನ್ಕೊಂಡಿದ್ವಿ ಸಿಂಗಲ್ ಸಿಂಗಲ್ ಅಂತ ಅನ್ಕೊಂಡಿದ್ವಿ. ಅವ್ರ ಲೆಕ್ಕಾಚಾರದ ಪ್ರಕಾರ 170ರಲ್ಲಿ 140 ಕಳೆದರೆ 30 ಅಲ್ವಾ ಸರ್? ನಾನು ಸ್ವಲ್ಪ ಮ್ಯಾಥ್ಸ್ ವೀಕು. 30 ಅಲ್ವಾ? ಅಂದರೆ ನಿಮ್ಮದು 30,
ಇಲ್ಲ, ಈಗ ಪ್ರಜಾಪ್ರಭುತ್ವದಲ್ಲಿ ನಾಲ್ಕನೇ ಅಂಗ ಇದ್ದೀರಾ ನೀವು.
ನಿಮ್ಮದು 30 ಸರ್? ಹಾಂ, ಅಲ್ಲ, ನಮ್ದಲ್ಲ ಇದು, ನಿಮ್ಮ ಮೈತ್ರಿ ಪಕ್ಷದ ವಕ್ತಾರರು ಹೇಳ್ತಾ ಇರೋದನ್ನ ನಾನು ಹೇಳ್ತಾ ಇದ್ದೀನಿ ನಿಮಗೆ.
ಕಾಂಗ್ರೆಸ್ ಅವರು ಅಲ್ಲ, ಈಗ ಕಾಂಗ್ರೆಸ್ ಅವರು ಮಾಧ್ಯಮ ಸ್ವಾತಂತ್ರ್ಯ ಹರಣ ಮಾಡಿದ್ದಾರೆ. ನೀವೇನು ಕೇಳಿದ್ರು ಆನ್ಸರ್ ಮಾಡಲ್ಲ, ಓಡೋಗ್ತಾರೆ.
ನಾನೇನು ಹೇಳೋದೇನು, ನೀವೇನು ಹೇಳೋದೇನು?
ಈಗ ನೀವೇ ಒಂದು ಡಿಸಿಷನ್ ತಗೋಬಿಡಿ. ಈಗ ನಾವು ನೆಕ್ಸ್ಟು ಹೇಗೆ ಹೋಗ್ಬೇಕು, 2028ಕ್ಕೆ ನಾವು ಹೇಗೆ ಹೋಗ್ಬೇಕು ಅಂತ ನೀವು ಒಂದು ಡಿಸಿಷನ್ ಕೊಟ್ಬಿಟ್ರೆ, ಮಾಧ್ಯಮ ನಮ್ಮ ರಾಧಾ ಮೇಡಮ್ ಅವರು ಒಂದು ಡಿಸಿಷನ್ ಕೊಟ್ಬಿಟ್ರೆ
ಅಶ್ವಿನ್ ಅವರೇ ನೋಡಿ, ಜನ ನೋಡ್ತಾ ಇದ್ದಾರೆ. ನೋ ಜನ ನೋಡ್ತಾ ಇದ್ದಾರೆ ನಿಮ್ಮನ್ನ. ಪ್ರಶ್ನೆನ ತಪ್ಪಿಸ್ಕೊಳ್ತಿದ್ದೀರಿ ಅನ್ನುವಂತಹ ರಾಂಗ್ ಮೆಸೇಜ್ ಪಾಸ್ ಆಗೋದ್ ಬೇಡ. ಯಾಕೆಂದ್ರೆ JDS ವಕ್ತಾರರು
ಅದ್ರ ಪ್ರಕಾರ ನಾವು ಹೋಗ್ಬರೋಣ. ಈಗ ನಾನು ವಕ್ತಾರನ Answer ಮಾಡ್ತೀನಿ ಮೇಡಮ್.
JDS ವಕ್ತಾರರು ಕಣ್ಣು ಮುಂದೆ ಇರುವಂತಹ ಈ ಡಿಬೇಟ್ ಅಲ್ಲಿ ಬಂದಿರುವಂತಹ ಅಂಶಗಳನ್ನ ನಿರ್ಲಕ್ಷಿಸಿ ತಮ್ಗೇನು ಬೇಕೋ ಅದನ್ನ ಮಾತಾಡ್ತಿದ್ದೀರಿ ಅಂತ.
ಈಗ ನಾನು ವಕ್ತಾರನಾಗ ಆನ್ಸರ್ ಮಾಡ್ತೀನಿ. ಹಾಂ ಹಾಂ ಇಲ್ಲ, ಈಗ ನಾನು ವಕ್ತಾರನಾಗ ಆನ್ಸರ್ ಮಾಡ್ತೀನಿ ಇವಾಗ.
ನಾನ್ ಇದು ನನ್ನ ಪ್ರಶ್ನೆ ಅಲ್ಲ.
ಆಕ್ಚುಲಿ ನಾನು ಇನ್ನೊಂದು ಪಾಯಿಂಟ್
ಆಯಿತು, ಈಗ ನಾನು ಮಾತಾಡ್ತೀನಿ.
ಒಂದ್ ನಿಮಿಷ, ನೋ no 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 no, ನೋಡಿ,
ಇತ್ತು, ನಂದು ಇನ್ನೊಂದು ಪಾಯಿಂಟ್ ಇತ್ತು,
ಈಗ ಹೇಳ್ತೀನಿ ಈಗ.
ನಂದು ಅದಾಗಿರ್ಲಿಲ್ಲ, ನನ್ನ ಕ್ವಶನೇ ಅದಾಗಿರ್ಲಿಲ್ಲ.
ಹಾಂ,
ಜಸ್ಟ್ ಆಸ್ಟ್ ನಿಮ್ಮ ಪಕ್ಷದಲ್ಲಿ ಮೇಡಮ್ ಒಬ್ಬೊಬ್ರು ಒಂದೊಂದ್ ತರ ಹೇಳಿಕೆ ಕೊಡ್ತಾ ಇದ್ದಾರೆ, ಹೇಳಿಕೆ ಕೊಡ್ತಾರೆ.
ಇಲ್ಲ, ಅದಕ್ಕೆ ಈಗ ಇದು ಏನಾಗುತ್ತೆ madam, ತೀರ ಗೊಂದಲಗಳಾಗ್ಬಿಡುತ್ತೆ.
No no, let me finish. Ashwin ಅವರೇ ಬೇಡ, ನನಗೆ ಗೊಂದಲ ನನಗಿಲ್ಲ.
ನಾನು ಅದಕ್ಕೆ ನಾನು ಈಗ ವಕ್ತಾರನಾಗ ನಿಮಗೆ ನಾನು ಈಗ ಗೊಂದಲಕ್ಕೆ ಇಲ್ಲ ಇಲ್ಲ ಕರೆಕ್ಟ್ ನೋಡಿ, ಇಲ್ಲ ಹೇಳ್ತೀನಿ.
ಇವ್ರು ಹೇಳಿದ್ದಕ್ಕೆ ನಿಮ್ದು ಅಭಿಪ್ರಾಯ ಏನು? ಫಸ್ಟ್ ಅದನ್ನ ಮುಗಿಸಿ ಆಮೇಲೆ ಮುಂದಿಂದ ಹೇಳ್ರಿ.
BJP ವಕ್ತಾರರು ಏನು ಹೇಳಿದ್ದಾರೆ, ಮಾನ್ಯ ಅಶೋಕ್ ಅವ್ರು ಏನು ಹೇಳಿದ್ದಾರೆ, ಮಾನ್ಯ ವಿಜೇಂದ್ರ ಅವ್ರು ಏನು ಹೇಳಿದ್ದಾರೆ, ಅವ್ರು ಎಲ್ಲರೂ ಹೇಳಿರೋದು ಕರೆಕ್ಟಾಗಿದೆ, ತಪ್ಪಿಲ್ಲ. ಯಾಕೆಂದರೆ
30ಕ್ಕೆ ನಿಮ್ಗೆ ಫಿಕ್ಸ್, ನಿಮಗೆ 30ಕ್ಕೆ ನಿಮ್ಗೆ ಸ್ಯಾಟಿಸ್ಫೈ.
ಅವ್ರು ಹೇಳಿರೋದು ಆ ಅರ್ಥದಲ್ಲಲ್ಲ, ಅವ್ರು ಹೇಳಿರೋದು ಆ
ದಯವಿಟ್ಟು ಎಚ್ಚರಿಕೆಯಿಂದ ಮಾತಾಡಿ. ಅದೇ ಅರ್ಥ ಇದು. ಏನ್ ಅರ್ಥ ಹೇಳಿ,
ಒಟ್ಟಾಗಿ
ಅರ್ಥದಲ್ಲಲ್ಲ, ಆ ಅರ್ಥದಲ್ಲಲ್ಲ
ಏನ್ ಅರ್ಥ ಹೇಳಿ?
ಒಟ್ಟಾಗಿ ಅಂತ
ಹೇಳ್ತೀನಿ ನೋಡಿ.
ಒಟ್ಟಾಗಿ 170 ಹೇಳಿ, ಒಟ್ಟಾಗಿ 170.
ಒಟ್ಟಾಗಿ 170 ಅಂತ ಮಾನ್ಯ ವಿರೋಧ ಪಕ್ಷದ ನಾಯಕರು ಅವ್ರು ಹೇಳಿದ್ದಾರೆ ಅಂದರೆ
ಒಂದ್ ನಿಮಿಷ, ಒಟ್ಟಾಗಿ 170, ಒಟ್ಟಾಗಿ 170ರಲ್ಲಿ ನೋ ನೋ ನೋ, ಒಂದ್ ನಿಮಿಷ ಅಶ್ವಿನ್ ಅವರೇ.
170ಕ್ಕೂ ಹೆಚ್ಚು ಸೀಟ್ನ ಗೆಲ್ತೀವಿ ಅಂತ ಮಾನ್ಯ ಅಶೋಕ್ ಅವ್ರು ಹೇಳಿದ್ದಾರೆ.
ಅಶ್ವಿನಿ ಅವ್ರು ಏನು ಹೇಳಿದ್ದು, ನಿಮಗೆ ಗೊಂದಲ ಇದೆ ನೋಡಿ, ಅವ್ರು ಕ್ವೈಟ್ ಕ್ಲಿಯರ್ ಆಗಿ ಹೇಳಿದ್ದಾರೆ.
ಹೇಳಿ.
ಅಶೋಕ್ ಅವ್ರು ಹೇಳಿರೋದು 170, ಈ ಕಡೆ ವಿಜಯೇಂದ್ರ ಅವರು ಹೇಳಿರೋದು 130ರಿಂದ 140.
ಪ್ಲಸ್.
ಸೊ 170ರಲ್ಲಿ 140 ಕಳೆದ್ರೆ 30.
ಇಲ್ಲ, ಅದು ಈಗ ನೀವು ಹೇಳಿದ್ರಿ ಮ್ಯಾಥ್ಸಲ್ಲಿ ಸ್ವಲ್ಪ ನಾನು ಒಂದು ಸ್ವಲ್ಪ ವೀಕ್ ಇದ್ದೀನಿ, ಈಗ ಹೇಳಿ ಅಂತ.
ಸೊ 30ಏನಾ ನೀವು? ನಾನು ಅನ್ಕೊಂಡೆ JDS ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ 2028ಕ್ಕೆ ಅಂತ.
ಈಗ ನಾನು ಅದನ್ನ ಕೇಳಿ. ಇಲ್ಲ ಇಲ್ಲ, ಖಂಡಿತವಾಗ್ಲೂ ನಾನೀಗ ಅದಕ್ಕೆ ಇಲ್ಲ ಇಲ್ಲ ಇಲ್ಲ, ನಾನು ಹೇಳ್ತೀನಿ ಕೇಳಿ.
ನೀವು 30ಕ್ಕೆ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದ್ರೆ you can continue.
ಈಗ ಅವ್ರು ಏನು ಹೇಳ್ತಿದ್ದಾರೆ, ನಾವು 170ಕ್ಕೂ ಅಧಿಕ ಸೀಟ್ಗಳನ್ನ ನಾವು ಗೆಲ್ತೀವಿ ಮುಂಬರುವ ಚುನಾವಣೆ.
ಎಸ್,
ಯಾವ ಆಧಾರದ ಮೇಲೆ ಹೇಳ್ತಿದ್ದಾರೆ? ಮೊನ್ನೆ ನಡೆದ ಬಿಹಾರ ಚುನಾವಣೆ ಒಂದು ರಿಸಲ್ಟ್ ಎಲ್ರಿಗೂ ಒಂದು ಖುಷಿ ಕೊಟ್ಟಿದೆ. ಒಂದು ಜೊತೆಲಿ ಹೋಗೋಣ, NDA ಭಾಗವಾಗಿ ಹೋದಾಗ ನಾವು ಅತ್ಯಂತ ಸೀಟ್ಗಳನ್ನ ಗೆಲ್ಲಲಿಕ್ಕೆ ಕಾರಣ ಆಗ್ತೀವಿ ಅಂತ ಮಾನ್ಯ ಅಶೋಕ್ ಅವರು ಹೇಳಿದ್ದಾರೆ. ಇದರ ಅರ್ಥ ಏನು? BJP ಮತ್ತು JDS ಈಗಾಗಲೇ MP ಎಲೆಕ್ಷನ್ಗಳಲ್ಲಿ ಹೊಂದಾಣಿಕೆ ಮಾಡಿಕೊಂಡಿದೆ. ಹಾಗೆ ಬೈ ಎಲೆಕ್ಷನ್ ಆಯಿತು, MLA ಎಲೆಕ್ಷನ್ಗಳಿಗೆ ಹೊಂದಾಣಿಕೆ ಆಗಿದೆ.
ಅದು ನಮ್ಗೆ ಗೊತ್ತಿಲ್ವಾ ಅಶ್ವಿನ್?
ಮೇಡಮ್ ಹೇಳ್ತೀನಿ, ಸ್ಥಳೀಯ ಚುನಾವಣೆಗಳಿಗೆ ನಾನು ಹೇಳ್ತೀನಿ.
ಅದು ನಮ್ಗೆ ಗೊತ್ತಿಲ್ವಾ? ನನಗೆ ದಯವಿಟ್ಟು ನೀವು ಬೇಜಾರು ಮಾಡ್ಕೋಬೇಡಿ.
ಈಗ ಮತ್ತೆ ನನಗೆ ಈಗ ನೀವು ಕನ್ಫ್ಯೂಷನ್ ಸ್ಟೇಟ್ಗೆ ಇಟ್ಬಿಟ್ಟು ಪುನಃ ಕನ್ಫ್ಯೂಷನ್ ಸ್ಟೇಟ್ಗೆ ಫುಲ್ ಸ್ಟಾಪ್ ಇಟ್ಬಿಟ್ರೆ ಹೆಂಗಾಗುತ್ತೆ?
ನೀವು ಅದೆಲ್ಲ ಗೊತ್ತಿರೋ ವಿಚಾರನೇ ನೀವು ಮತ್ತೆ ನೀವು ಗೊತ್ತಿರೋ ವಿಚಾರನೇ ನೀವು ರಿಪೀಟೆಡ್ಲಿ ಹೇಳೋದ್ರಿಂದ ನನಗೆ ಆನ್ಸರ್ ನನಗೆ ಈಗ ನೋಡಿ, ನಾನು ಈ ಪ್ರೋಗ್ರಾಮನ್ನು ಓಪನ್ ನಾನು ಈ ಪ್ರೋಗ್ರಾಮನ್ನು ಓಪನ್ ಮಾಡಿದಾಗ ನಾನು ಹೇಳಿದ್ದು JDS ಕೂಡ ಏಕಾಂಗಿಯಾಗಿ ಹೋರಾಟ ನಡೆಸೋ ನಿಟ್ಟಿನಲ್ಲಿ, ಒಂದು ನಿಮಿಷ, ಏಕಾಂಗಿಯಾಗಿ ಹೋರಾಟ ನಡೆಸುವ ನಿಟ್ಟಿನಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಿಂದ ಬೂಸ್ಟಪ್ ಆಗಿ ಹೇಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನ ನೋಡಿಕೊಂಡು ಮುಂದೆ ಅವರು ಕೂಡ ಒಂದು ಸರಿಯಾದ ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ಇಲ್ಲ, ನಾನೀಗ ಏನು ಆನ್ಸರ್ ಮಾಡ್ಬೇಕು ಹೇಳಿ ಮೇಡಮ್, ಏನಕ್ಕೆ ಬೇಕು ಹೇಳಿ ಆನ್ಸರ್. ಹಾಂ, ಪ್ರಶ್ನೆಗೆ ಉತ್ತರ ಆಯಿತು, ನಾನು ಉತ್ತರ ಕೊಡ್ತೀನಿ ಹೇಳಿ ಮೇಡಮ್. ಖಂಡಿತ ಖಂಡಿತ ಇಲ್ಲ ಇಲ್ಲ, ಖಂಡಿತ ಮೇಡಮ್. ನಾನೀಗ ಅದನ್ನೇ ಹೇಳಕ್ ಹೋಗ್ತಿದ್ದೀನಿ.
Fair fair fair.
ಈಗ
ಆದರೆ ಇಡೀ ಡಿಸ್ಕಷನ್ ತಿರುವು ಬದಲಾಯಿಸಿರೋದು ನಿಮ್ಮ ಮೈತ್ರಿ ಪಕ್ಷದ ವಕ್ತಾರರಾದಂತ ಅಶ್ವಿನಿ
170 ಇಲ್ಲ ಇಲ್ಲ ಇಲ್ಲ, ಅವರು ಏನು
ಖಂಡಿತ ನಾನು ಯಾವುದು
ಮೇಡಮ್ ಅವರು. ಅವ್ರು
ಹೇಳ್ತಿದ್ದಾರೆ, ಇಲ್ಲ ಇಲ್ಲ ಇಲ್ಲ
ತಿರುಗಿಸಿಲ್ಲ,
ಹೇಳಿದ್ದದೇ, ಅವ್ರು
ಇಲ್ಲ ಇಲ್ಲ, ಪಾಪ
ನಾನು ನಿಮ್ಗೆ ಕ್ಲಾರಿಟಿ
ಹೇಳಿದ್ದದನ್ನೇ.
ಈಗ ಅವ್ರ ಮೇಲೆ ನಾವು ಗೂಬೆ ಕುರ್ಸೋದ್ ಬೇಡ.
ಕೊಟ್ಟೆ, ನಾನ್
ಇಲ್ಲ
ನಾನ್
ತಿರುಗಿಸಿಲ್ಲ, ನಾನ್
ಇಲ್ಲ,
ಗೂಬೆ ಕೂರಿಸ್ತಾ
ನಿಮ್ಗೆ ಕ್ಲಾರಿಟಿ
ಅವ್ರು ಇಲ್ಲ ಇಲ್ಲ
ಇಲ್ಲ.
ಕೊಟ್ಟೆ.
ಇಲ್ಲ, ಬೇಡ ಬೇಡ ಮೇಡಮ್.
ಅಂಡ್ ದೇವೇಗೌಡರು, ಸನ್ಮಾನ್ಯ ದೇವೇಗೌಡರು ಏನ್ ಹೇಳಿದ್ದಾರೆ ಅನ್ನೋದನ್ನು
ಏನ್ ಗೊತ್ತಾ ಈಗ ರಾಧಾ ಮೇಡಮ್ ಏನ್ ಗೊತ್ತಾ,
ಆಯ್ತು,
ನಾವು ಹೇಳಕ್ ಬಂದೆ.
ನೀವು ರಾಧಾ ಮೇಡಮ್ ಏನ್ ಗೊತ್ತಾ ನಿಮಗೆ ಈಗ ಈ ವಕ್ತಾರಗಳಿಗೆ ನೀವು ರಾಧಾ ಮೇಡಮ್ ಅಲ್ಲಿ ನೀವು ಹಿಂಗೆ ಟ್ವಿಸ್ಟ್ ನೀವೇ ಮಾಡ್ಬಿಟ್ರೆ ಆಮೇಲೆ ಜನಕ್ಕೆ ಗೊತ್ತಾಗ್ಬಿಡುತ್ತೆ ನಮ್ಮ ರಾಧಾ ಮೇಡಮ್ ಅವ್ರಿಗೆ ನಾವು ಮಾತು ಕೊಡೋಕ್ಕಾಗತ್ತಾ ಅಂತ ಜನರು.
ಓಕೆ, ಆಯ್ತು, ಓಕೆ ಓಕೆ ಓಕೆ, ಆಯ್ತು ಬಿಡಿ, ಆಯ್ತು, ಓಕೆ. ಇಲ್ಲಪ್ಪ, ನಾನು ಮಾಡೇ ಇಲ್ಲ. ಅಲ್ಲ, ನಾನು ಸರ್ ಹೇಳಿ.
ಮೇಡಮ್ ಏನು ಗೊತ್ತಾ ಹೇಳ್ತೀನಿ, ಅವ್ರು ಮೇಡಮ್ ಏನು ಹೇಳಿದ್ರು ಅಂದ್ರೆ ಇಬ್ರದ್ದು ಪ್ಲಸ್ಸು ಮೈನಸ್ಸು ಅಂತ ತಗೊಂಡು ಹೇಳಿದ್ರು. ಆ ಅರ್ಥದಲ್ಲಲ್ಲ, ಒಟ್ಟಾಗಿ ಹೋಗ್ತಾ ಇದ್ದೀವಿ, NDA ಭಾಗವಾಗಿದ್ದೀವಿ ಎಲ್ಲರೂ, ಮುಂದೆ ಒಂದು ಜೋಶಲ್ಲಿ 2028ಕ್ಕೆ ಹೋಗೋಣ ಅಂತ. ಸಮಸ್ಯೆ ಬಂದಿದೆ ಇವಾಗ ನೀವು ಹೇಳ್ತಾ ಇದ್ರಿ ಸ್ಥಳೀಯ ಸಂಸ್ಥೆ ಚುನಾವಣೆ. ಖಂಡಿತವಾಗ್ಲೂ ಈ ಕಳೆದ ಈ ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆಗೆ ಹೊಂದಾಣಿಕೆಯಲ್ಲಿದ್ದೀವಿ. ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಗೆ BJP ಮತ್ತು JDSನ ನಾಯಕರು, ಹಿರಿಯ ನಾಯಕರುಗಳು ಕೂತ್ಕೊಂಡು ಸಮನ್ವಯ ಸಮಿತಿ ರಚಿಸಿ ಅದಕ್ಕೊಂದು ಶೇಪ್ ತಗೊಳುತ್ತೆ. ಆ ಒಂದು ಮೀಟಿಂಗ್ಗಳಾಗಬೇಕು, ಚರ್ಚೆಗಳಾಗಬೇಕು, ಸಾಧಕ ಬಾಧಕಗಳು ಏನಿದೆ ಅಂತ ಯೋಚನೆ ಮಾಡಿ ಅದಕ್ಕೊಂದು ಶೇಪ್ ಕೊಡೋವರೆಗೂ ಅದು ಇನ್ನೂ ಪ್ರಸ್ತಾವನೆ ಇಲ್ಲ. ಬಂದಾಗ ಅದು ಎರಡು ಪಕ್ಷದವ್ರು ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ ವಿನಃ ಇದರಲ್ಲಿ ನಾವು ಬಿಟ್ಟು ಹೋಗ್ತಾ ಇದ್ದೀವಿ, ಇಲ್ಲ ಅವ್ರು ಬಿಟ್ಟು ಹೋಗ್ತಿದ್ರೆ ಅನ್ನೋ ಮಾತೇ ಇಲ್ಲ.